ಅಲಸಂದಿ ಬಜ್ಜಿ ಮಾಡ್ತೀನಿ ನೋಡಿರಿ. ಒಂದು ಪಾವು ಕಿಲೋ ಅಲಸಂದಿ ಕಾಳು ನಿನ್ನೆ ರಾತ್ರಿ ನೆನೆ ಹಾಕೀನಿ ರೀ ಇವನ್ನ. ಈಗ ರುಬ್ತೀನಿ ರೀ ಇವನ್ನ ಒಂದು ಸ್ವಲ್ಪ ರವಾದಂಗೆ. ಅದಕ್ಕೆ ಒಂದಿಷ್ಟು ಕೊತ್ತಂಬರಿ ರೀ, ಒಂದು ಸ್ವಲ್ಪ ಕರಿಬೇವು, ಒಂದು ಸ್ಪೂನ್ ಜೀರಿಗೆ, ರುಚಿಗೆ ಉಪ್ಪು, ಈಗ ಒಂದು 1.5 ಸ್ಪೂನ್ ಆಗಲಿ 2 ಸ್ಪೂನ್ ಆಗಲಿ ಹಸಿಮೆಣ್ಸಿನ್ಕಾಯಿ, ಒಂದು ಸಣ್ಣ ಉಳ್ಳಾಗಡ್ಡಿ. ಇದಿಷ್ಟು ಸಣ್ಣಗೆ ರುಬ್ತೀನಿ ರೀ ಮೊದಲು ಮಿಕ್ಸರ್ನಾಗ ಹಾಕಿ. ಈಗ ಮೊದಲು ಇದಿಷ್ಟು ಐತಲ್ಲ ರೀ ಕೊತ್ತಂಬರಿ, ಕರಿಬೇವು, ಉಪ್ಪು, ಉಳ್ಳಾಗಡ್ಡಿ, ಇದನ್ನ ಸಣ್ಣ ರುಬ್ಕೋಬೇಕ್ರಿ. ಅಂದಾಗ ರುಚಿ ಆಗತ್ತೆ ರೀ ಇದು ಅಲಸಂದಿ ಬಜ್ಜಿ. ಇದಕ್ಕೆ ಅಲಸಂದಿ ವಡಾನು ಅಂತಾರೆ, ಬಜ್ಜಿನೂ ಅಂತೀವಿ ರೀ. ಈಗ ರೀ ಇದನ್ನಿಷ್ಟು ರುಬ್ತೀನಿ ನೋಡಿರಿ. ಈಗ ಹಿಂಗೆ ಸಣ್ಣ ರುಬ್ಬಿ ನೋಡಿರಿ. ಈ ಪುಟ್ಟೆ ಹಾಕ್ಕೊತೀನಿ ರೀ ರುಬ್ಬಿ ರುಬ್ಬಿ ಅಂದ್ರೆ ಹದ ಆಗುತ್ತೆ ರೀ ಇದು. ಇದೆಲ್ಲ ಸಣ್ಣ ರುಬ್ಕೊಂಡ್ವಿ ಅಂದ್ರೆ ನಾವು ನೀರು ಹಾಕ್ಲಾರ ರುಬ್ಬೇಕು ನೋಡ್ರಿ ಅದನ್ನೆಲ್ಲ. ಇದನ್ನು ನೀರು ಹಾಕ್ಲಾರ ರುಬ್ಬೇಕ್ರಿ ಅಲಸಂದಿ ಕಾಳು ಸ್ವಲ್ಪ ಸ್ವಲ್ಪ ಹಾಕಿ ನೀರು ಹಾಕ್ಲಾರ ರುಬ್ರಿ. ಅದನ್ನು ಉಳ್ಳಾಗಡ್ಡಿದು ಕೊತ್ತಂಬರಿ ಅದನ್ನು ನೀರು ಹಾಕ್ಲಾರ ರುಬ್ಬಿನಿ ರೀ. ಇದನ್ನು ನೀರು ಹಾಕ್ಲಾರ ರುಬ್ತೀನಿ ನೋಡಿರಿ. ಈಗ ಒಂದು ಸ್ವಲ್ಪ ಸಣ್ಣ ದಪ್ಪ ಐತೆ ನೋಡಿರಿ, ಭಾಳ ಇಲ್ರಿ, ಸ್ವಲ್ಪ ದಪ್ಪ ಇರಂಗೆ ರುಬ್ಬಿ ನೋಡಿರಿ. ನೀರು ಹಾಕ್ಲಾರ ರುಬ್ಬೇಕು ನೋಡಿರಿ, ನೀರು ಹಾಕ್ಲಾರ ರುಬ್ಬಿ ನಾನು ರುಬ್ತೀನಿ ನೋಡಿರಿ ಇಷ್ಟೂ. ಈಗ ಇಷ್ಟು ಸೇರಿ ಕಲಿಸ್ತೀನಿ ನೋಡಿರಿ. ಈಗ ಇದನ್ನ ಏನು ಮಾಡೀನಿ ಈಗ, ಇದೆಲ್ಲ ಇದು ಮೆಣಸಿನ್ಕಾಯಿ ಕೊತ್ತಂಬರಿ ರುಬ್ಬಿದ್ದು, ಇದು ಅಲಸಂದಿ ಕಾಳು ರೀ. ನೀರು ಹಾಕ್ಲಾರ ರುಬ್ಬಿ ನೋಡಿರಿ ಇಷ್ಟು ರದ್ದ ಒಂದು ಸ್ವಲ್ಪ ಸಣ್ಣ ರವಾದಂಗೆ ರುಬ್ಬೇಕು ನೋಡಿರಿ. ಇದನ್ನ ಇಷ್ಟು ಹಾಕಿ ಹಿಂಗೆ ಕಲಸ್ಬೇಕು ರೀ. ಉಪ್ಪು ನೋಡಿ ಹಾಕ್ರಿ, ನೀವು ಏಟು ಉಣ್ತೀರ ಅಟ್. ಈಗ ಹಿಂಗೆ ಕಲಿಸಿಬಿಡೋದು ನೋಡಿರಿ, ಚಲೋ ಹೊತ್ನ್ಯಾಗ ಕಲಿತು ನೋಡಿರಿ ಇಷ್ಟು. ಈಗ ಆಮೇಲೆ ಏನು ಮಾಡೋದು, ಇವು ಮೆಣ್ಸಿನ್ಕಾಯಿ ಉದ್ದದವ್ರಿ, ಹಿಂಗೆ ಮಾಡಿ ಹಿಂಗೆ ಹಾಕೋದು ನೋಡಿರಿ. ಈಗ ರೀ ಮೆಣ್ಸಿನ್ಕಾಯಿಗೆ ಹಿಂಗತ್ತೆ ಹಚ್ಚದ್ರಿ ಹಿಂಗತ್ತೆ. ಈಗ ಹಿಂಗತ್ತೆ ಮೆಣ್ಸಿನ್ಕಾಯಿಗೆ ಹಚ್ಚಿ ಎಣ್ಣೆ ಬಿಡೋದು ನೋಡಿರಿ. ಈಗ ಎಣ್ಣೆ ಕಾದತ್ರಿ. ಈಗ ರೀ ಮೆಣ್ಸಿನ್ಕಾಯಿ ತೊಗೊಂಡಿದ್ರೆ ಹಿಂಗೆ ಹಚ್ಚದ್ರಿ, ಹಿಂಗೆ ಹಿಂಗತ್ತೆ ಹಿಂಗೆ ತೊಗೊಂಡು ಹಿಂಗೆ ಹಚ್ಚೋದು ನೋಡಿರಿ. ಈಗ ಹಿಂಗೆ ಹಚ್ಚಿ ಹಚ್ಚಿ ಹಿಂಗೆ ಬಿಡೋದ್ರಿ ಅದ್ರೊಳಗೆ. ಈಗ ಹಿಂಗೆ ಮೆಣ್ಸಿನ್ಕಾಯಿ ತೊಗೊಳೋದು ಹಿಂಗೆ ಮಾಡೋದ್ರಿ, ಹಿಂಗೆ ಅದಕ್ಕೆ ಹಚ್ಚೋದ್ರಿ ಹಿಂಗೆ. ಈಗ ಈಗ ಹಿಂಗತ್ತೆ ಮೆಣ್ಸಿನ್ಕಾಯಿ ಹಚ್ಚಿ ಎಣ್ಣೆ ಬಿಡೋದು ನೋಡಿರಿ. ಎಣ್ಣೆ ಬಿಟ್ಟು ನೋಡಿರಿ. ಈಗ ಹಂಗೆ ಹಚ್ಚೋದು ಬಿಡೋದು ರೀ. ಯಾಕಂದ್ರೆ ಒಟ್ಟು ನೀರು ಹಾಕ್ಲಾರ ರುಬ್ಬಕ್ಕೆ ನೋಡ್ರಿ ಅದನ್ನ. ಮಸ್ತ್ ಆಗತ್ತೆ ನೋಡ್ರಿ. ಹಿಂಗೆ ಬಿಟ್ಟೆ ಅಂದ್ರೆ ನಿಮ್ಗೆ ಖಾರದಿದ್ದು ಬೇಕಾದ್ರೆ ಖಾರದಿದ್ದು ತೊಗೋರಿ ಮೆಣ್ಸಿನ್ಕಾಯಿ, ಮೀಡಿಯಮ್ ಬೇಕಾದ್ರೆ ಮೀಡಿಯಮ್ ತೊಗೋರಿ. ಯಾಕಂದ್ರೆ ನೀವು ಖಾರ ಎಷ್ಟು ಉಣ್ತೀರಿ ಅಷ್ಟು ಅದ್ರೊಳಗೆ ಹಾಕಿ ಕಲಸ್ರಿ. ಹಿಂಗತೆ ಖಾರದಿದ್ದು ನೋಡಿ ಹಚ್ಚಿ ಬಿಡ್ರಿ. ಈಗ ಈಗ ಇದ್ರೊಳಗೆ ಮೆಣ್ಸಿನ್ಕಾಯಿ ಐತ್ರಿ, ಹಿಂಗೆ ಬಿಡೋದು. ಹಿಂಗೆ ಮೆಣ್ಸಿನ್ಕಾಯಿ ತೊಗೊಳೋದು, ಹಿಂಗೆ ಹಿಂಗೆ ಮೆಣ್ಸಿನ್ಕಾಯಿ ತೊಗೊಳೋದು. ಈಗ ಹಿಂಗೆ ಹಿಟ್ಟು ತೊಗೊಳೋದು, ಹಿಂಗೆ ಹಿಂಗೆ ಹಿಟ್ಟು ತೊಗೊಂಡು ಈಗ ಹಿಂಗೆ ಮೆಣ್ಸಿನ್ಕಾಯಿ ತೊಗೋಬೇಕ್ರಿ. ಹಿಂಗೆ ಈಗ ಹಿಂಗೆ ಹಿಟ್ಟು ಹಚ್ಬೇಕು, ಹಿಂಗೆ ಹಚ್ಚಿ ಬಿಡ್ಬೇಕು. ಈಗ ಹಿಂಗೆ ತೊಗೊಳೋದು, ಹಿಂಗೆ ಮೆಣ್ಸಿನ್ಕಾಯಿ ಈಗ ಹಿಂಗೆ ತೊಗೊಂಡು ಹಿಂಗೆ ಹಿಟ್ಟು ಹಚ್ಬೇಕು ನೋಡ್ರಿ. ಅದಕ್ಕೆ ಹಿಂಗೆ ಮಾಡ್ಬೇಕು. ಈಗ ಹಿಂಗಾಗತ್ತೆ. ಇದ್ರೊಳಗೆ ಮೆಣ್ಸಿನ್ಕಾಯಿ ಐತೆ ನೋಡ್ರಿ. ಈಗ ಬಿಟ್ಟು ಬಿಡ್ಬೇಕು ಹಿಂಗೆ ಹಿಟ್ಟ ನೋಡ್ರಿ. ಈಗ ನೋಡ್ರಿ, ಈಗ ಮಸ್ತಾಗ್ಯಾವ ನೋಡ್ರಿ ಅಲಸಂದಿ ಕಾಳು ಬಜ್ಜಿ, ಮಿರ್ಚಿ ಬಜ್ಜಿ. ಖಾರ ಉಣ್ಣೋದು, ಖಾರ ಉಣ್ತಿದ್ರ ಇನ್ನೂ ಮಸ್ತ್ ಆಗ್ಬಿಡ್ತು ನೋಡ್ರಿ. ಅದ್ರಾಗೂ ಚಲೋತ್ನಾಗ ಖಾರ ಇದ್ದಿದ್ದು ಹಾಕಿ ಕಲಸ್ರಿ. ಹಿಂಗೆ ಖಾರದಿದ್ದು ತೊಗೊಂಡು ಹಿಂಗೆ ಎದ್ದೆದ್ದಿ ಹಾಕ್ರಿ. ಆದ್ರೆ ಒಟ್ಟು ಅಲಸಂದಿ ಕಾಳಿಗೆ ನೀರು ಹಾಕಿ ರುಬ್ಬೇಡ್ರಿ. ಮಸ್ತಾಗ್ಯಾವ ನೋಡ್ರಿ ಅಲಸಂದಿ ಕಾಳು ಮಿರ್ಚಿ ಬಜ್ಜಿ. ಇವು ಸ್ವಲ್ಪ ಬಿರುಸಾಗನ ತೆಗಿಬೇಕ್ರಿ ಇವನ್ನ. ಈಗ ಇಷ್ಟು ಒಂದು ಸ್ವಲ್ಪ ಇನ್ನೂ ಕರಿದಿದ್ದಾಗ ತೆಗಿಬೇಕ್ರಿ ಇವನ್ನ. ತೆಗೆದಿಟ್ಟು ಇನ್ನೊಂದಿಷ್ಟು ಹಾಕ್ಬೇಕ್ರಿ. ಹಿಂಗೆ ಈಗ ಮತ್ತೆ ಹಾಕ್ಬೇಕ್ರಿ. ಮತ್ತೆ ಹಾಕ್ತೀವಲ್ಲ ಅವಾಗ ಅವ್ನ ಮತ್ತೆ ಸುರ್ಬೇಕ್ರಿ ಅದ್ರಾಗ. ಹಿಂಗೆ ಕರ್ದಾಗ ಅವು ಭಾಳ ರುಚಿ ಆಕ್ಕವ್ರಿ, ಕ್ರಿಸ್ಪಿ ಆಕ್ಕವು, ರುಚಿ ಭಾಳ ಆಗತ್ತೆ ರೀ. ಎಣ್ಣೆನೂ ಕುಡಿಯಂಗಿಲ್ಲ ರೀ ಹಿಂಗೆ ಕರ್ದಾಗ ನಮ್ಗೆ. ಈಗ ಮತ್ತೊಂದು ಡಬ್ಬಿ ಹಾಕ್ತೀವಲ್ಲ ರೀ, ಅವಾಗ ಮೊದ್ಲು ಕರ್ದಿದ್ದು ಅರ್ಧಂಬರ್ಧ ಕರ್ದಿರ್ತೀವಲ್ಲ ಅವ್ನ ಹಾಕ್ಬೇಕು ಅದ್ರಾಗ. ಈಗ ಈಗ ಮೊದಲು ಕರ್ದಿದ್ದು ಈಗ ಹೊಳ್ಳಿ ಹಾಕ್ತೀವಿ ನೋಡಿರಿ. ಹಿಂಗೆ ಕರ್ದಾಗ ಏನು ಮಾಡ್ತಾವ್ರಿ ಇವು, ಕ್ರಿಸ್ಪಿ ಆಕ್ಕವು, ಒಳಗೆ ಹೋಗಿ ಬೇಯ್ತೈತ್ರಿ ಅದು. ಈಗ ನೀವು ಆ ಮೆಣ್ಸಿನ್ಕಾಯಿಗೆ ಸ್ವಲ್ಪ ಸ್ವಲ್ಪ ಹಿಟ್ಟು ಹಚ್ಚಿ ಹಚ್ಚಿ ಬಿಡ್ಬೇಕು ರೀ, ಒಳಗೆ ಹೊರಗೆ ಬೇಯ್ದು ಬಿಡ್ತಾವೆ. ಈಗ ರೀ ಈ ಕಲರ್ ಬರೋನ್ ತೆಗಿಬೇಕು ನೋಡ್ರಿ. ಎಷ್ಟು ಚಂದಾಗ ನೋಡ್ರಿ ಅರಸಂದಿ ಕಾಳು ಮಿರ್ಚಿ ಬಜ್ಜಿ ಈಗ ರೀ ತಯಾರಾತು ನೋಡ್ರಿ. ಈ ಕಲರ್ ಬರೋಣ ತೆಗೆದು ಬಿಡ್ಬೇಕ್ರಿ. ಈಗ ಮಸ್ತಾಗ್ಯಾವ ನೋಡ್ರಿ ಅರಸಂದಿ ಕಾಳು ಮಿರ್ಚಿ ಬಜ್ಜಿ ತಯಾರಾತು ನೋಡ್ರಿ.